ಪ್ರಥಮವಾಗಿ ದೇವರಿಗೆ ವಂದಿಸುತ್ತಾ ವೇದಿಕೆಯಲ್ಲಿ ನೆರೆದಿರುವಂಥ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಮಾತೆರೆಗ್ಲ ಮೋಕೆದ ಉಡಲ್ ದಿಂಜಿನ ಸೊಲ್ಮೆಲು. ನಿಜವಾಗ್ಲೂ ನಾನು ಯಾವುದೇ ವೇದಿಕೆಯಲ್ಲಿ ಭಾಷಣ ಮಾಡಿದವನಲ್ಲ. ಯಾಕಂತ ಹೇಳಿದರೆ ನನಗೆ ಒಂದು ಖುಷಿ ಅಂತ ಹೇಳಿದರೆ ಯೋಚನೆ ಮಾಡುವಾಗ ಬರ್ತೇನೆ, ತುಂಬ ಮಾತಾಡಬೇಕಂತ. ನೀವೆಲ್ಲ ಡಿಗ್ರಿ ಕಲ್ತವರ ಮುಂದೆ ನಾನೊಬ್ಬ 9th file ಆದವ ಏನು ಮಾತಾಡಬೇಕಂತ ಮತ್ತೆ ಯೋಚನೆ ಮಾಡ್ತೇನೆ. ನಿಜವಾಗ್ಲೂ ನಾವು ತಿಳ್ಕೊಂಡಾಗೆ ನಮ್ಮ ಜೀವನ ನಮ್ಮ ಕೈಯಲ್ಲಿಲ್ಲ. ನನ್ನ ಬಗ್ಗೆ ನಾನು ಹೇಳಬೇಕು ಯಾಕಂತ ಹೇಳಿದರೆ, ನಮ್ಮ ಉಡುಪಿ ಜಿಲ್ಲೆಯಿಂದ 6 ಕಿಲೋಮೀಟರ್ದಲ್ಲಿ ನಮ್ಮ kattapadi ಊರು. ನಾನು ನಮ್ಮ ಬಿ ಗೋವಿಂದ ಮತ್ತು ದೇಯಿ ದಂಪತಿಗಳಲ್ಲಿ 6 ಜನ ಮಕ್ಕಳಲ್ಲಿ ನಾನು 5ನೆಯವ. ತುಂಬ ಕಷ್ಟ ನಮ್ಮ ಮನೆಯಲ್ಲಿ ಆವಾಗ. ಹೇಗಿತ್ತು ಅಂತ ಹೇಳಿದರೆ, ಅಪ್ಪಮ್ಮ ಕೆಲಸ ಮಾಡಿ ಸಾಯಂಕಾಲ ಅಕ್ಕಿ ತಂದು ಬೇಯಿಸಿದ ನಂತರ 9:30 10 ಗಂಟೆಗೆ ನಮಗೂ ಊಟ. ಅಲ್ಲಿ ತನಕ ಸುಮ್ಮನೆ. ಆನಂತರ ಬೆಳಿಗ್ಗೆ ಅಮ್ಮ ಅನ್ನ ಬಿಸಿ ಮಾಡಿ ಹೋದರೆ ಅದೇ ಮಧ್ಯಾಹ್ನ ಶಾಲೆಯಿಂದ ಬಿಟ್ಟು ತಿಂದು ಆನಂತರ ಅಮ್ಮನವರು ಬರೋ ತನಕ ಏನಾದರೂ ತರ್ತಾರಾ ಅಂತ ರೋಡ್ ಕಾಯ್ತಾ ಇದ್ವಿ. ಆ ಥರ ಇತ್ತು ಜೀವನ. ತುಂಬ ಕಷ್ಟ ನಮಗೆ. ಒಂದು ದಿನ ನಮ್ಮ ಅಪ್ಪನ ಹತ್ರ ಕೇಳಿದೆ, ಯಾಕಪ್ಪ ನಮಗೆ ಇಷ್ಟು ಕಷ್ಟ ಅಂತ. ಅವಾಗ ನಮ್ಮಪ್ಪ ಒಂದು ಮಾತು ಹೇಳಿದರು ನನಗೆ, ದೇವರು ನಮ್ಮನ್ನು ಪರೀಕ್ಷೆ ಮಾಡ್ತಾ ಇದ್ದಾನೆ, ಆ ಪರೀಕ್ಷೆಯಲ್ಲಿ ನೀನು ಪಾಸ್ ಆಗಬೇಕು. ಹೇಗೆ ಪಾಸ್ ಆಗಬೇಕಂತ ಹೇಳಿದರೆ ಯಾವುದೇ ತಪ್ಪು ಕೆಲಸ ಮಾಡದೆ ನಿಯತ್ತಾಗಿರ್ಬೇಕಂತ ಹೇಳಿದರು. ಆವಾಗ ದೇವರು ನಿನ್ನನ್ನು ಯಾವಾಗಲೂ ನೋಡ್ತಾ ಇರ್ತಾನಂತ. ಅದೇ ರೀತಿ ಯಾಕಂತ ಹೇಳಿದರೆ ಪ್ರತಿ ಮಕ್ಕಳಿಗೆ ಅಪ್ಪ ಅಮ್ಮ ಮೊದಲಿಗೆ ಕಲಿಸೋದು ಸಂಸ್ಕಾರ. ಆ ಸಂಸ್ಕಾರ ಒಂದಿದ್ದರೆ ನಾವು ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ನಮ್ಗೆ ಆ ನೆನಪಿರುತ್ತೆ. ಜೀವನದಲ್ಲಿ ಗಾಡ್ ಗಿಫ್ಟ್ ಅಂತ ಹೇಳಿದರೆ ಅಪ್ಪ ಅಮ್ಮ. ನಿಜವಾಗ್ಲೂ ನಿಜವಾದ ಪ್ರೀತಿ ತೋರಿಸುವವರೇ ಅಪ್ಪ ಅಮ್ಮ. ನಮಗೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ ಇದ್ದರು, ಚಿಕ್ಕಮ್ಮ, ದೊಡ್ಡಮ್ಮ, ಮಾವ ಎಲ್ಲರೂ ಇದ್ದರು ಸಂಬಂಧದಲ್ಲಿ. ಆದರೆ ಕೊಡುವವರು ಯಾರೂ ಇರಲಿಲ್ಲ. ಅಪ್ಪ ಅಮ್ಮ ಕೆಲಸ ಮಾಡಿ ತಂದು ಬೇಯಿಸಿದ್ರಿಗೆ ಊಟ ನಮಗೆ. ಇವಾಗ ಹೆಸರಿದೆ, ಎಲ್ಲನೂ ಇದೆ, ಸಂಬಂಧಗಳು ಎಲ್ಲರೂ ಇದ್ದಾರೆ. ಒಂದು ಮಾತಂತೂ ನಿಜ ಸ್ನೇಹಿತರೆ, ಈ ಸಂಬಂಧಗಳೆಲ್ಲ ಬರ್ತವೆ ಅಂತ ಹೇಳಿದರೆ ಗಡಿಯಾರದಲ್ಲಿದ್ದ ಮುಳ್ಳು ಹೇಗೆ ತಿರುಗ್ತಾ ಇರ್ತೇವೆ ಹಾಗೆ ಸಂಬಂಧಗಳು ನಮಗೆ ಬೇಕಾಗುವವರು ಅಂತ ಹೇಳಿದರೆ ಎಷ್ಟೇ ಕಷ್ಟ ಇರಲಿ, ಹಸಿವಿರಲಿ, ಏನೇ ಇರಲಿ, ನೋವಿರಲಿ, ಏನೇ ಆಗಿರಲಿ, ಬಂದು ಕೇಳುವವರು ಅಪ್ಪ ಅಮ್ಮ ಮಾತ್ರ. ಅದಕ್ಕೋಸ್ಕರ ನಾನು ಹೇಳ್ತೇನೆ, ನೀವು ಏನು ಕಲೀರಿ ಏನು ಕಲಿಬೇಡಿ ಅಂತ ನಾನು ಹೇಳಲ್ಲ, ಅದು ನಿಮಗೆ ಬಿಟ್ಟದ್ದು. ಆದರೆ ಎಷ್ಟೇ ಕಲಿತ ನಂತರ ಎಷ್ಟು ದೊಡ್ಡ ಉದ್ಯೋಗಕ್ಕೆ ಹೋದರೂ ಅಪ್ಪ ಅಮ್ಮನನ್ನು ಜೊತೆಯಲ್ಲಿ ಇರಿಸ್ಕೊಳ್ಳಿ, ಯಾವತ್ತೂ ಅನಾಥಾಶ್ರಮಕ್ಕೆ ಹಾಕಬೇಡಿ. ಯಾಕೆ ಹೇಳಿ? ಅವರು ನಮ್ಮನ್ನು ಈ ಭೂಮಿಗೆ ತಂದು ತುಂಬ ಕಷ್ಟದಲ್ಲಿ ಸಾಕ್ತಾರೆ. ಅದು ಗಾಡ್ ಗಿಫ್ಟ್, ಯಾವತ್ತು ಗಾಡ್ ಗಿಫ್ಟೇ. ಅವರ ಬೆಲೆ ನಿಮಗೆ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದರೆ, ಅವರು ನಮ್ಮಿಂದ ಯಾವಾಗ ಕಳ್ಕೊಳ್ತಾರೆ, ದೂರ ಹೋಗ್ತಾರೆ, ಆವಾಗ ಆ ನೋವು ನಮಗೆ ಗೊತ್ತಾಗುತ್ತೆ. ನಾನು ಇವತ್ತಿಗೂ ನನ್ನ ಅಪ್ಪನನ್ನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ತಿಳ್ಕೊಂಡಿದ್ದೇನೆ. ಇವತ್ತಿಗೆ ನಾನಿಷ್ಟು ದೊಡ್ಡವನಾಗಿದ್ದೇನೆ. ಇವತ್ತಿಗೂ ನಮ್ಮಪ್ಪ ನಮ್ಮ ನಗಲಿ 9 ವರ್ಷ ಆಯಿತು. ನಾನು ಇವತ್ತಿಗೂ ಸೆಂಟ್ರಿಂಗ್ ಕೆಲಸನೇ ಮಾಡ್ತೇನೆ. ಯಾಕೆ ಹೇಳಿ? ನಾನು ಮಾಡೋ ಕೆಲಸದಲ್ಲಿ ನಂಗೆ ಖುಷಿ ಇದೆ.
ಏನಂತ ಹೇಳಿದರೆ, ಇವತ್ತಿಗೂ ನನ್ನ ಕೆಲಸದಲ್ಲಿ ನನಗೆ ಸಂಬಳ ಸಿಕ್ಕಿದರೆ ಆ ಎಲ್ಲ ಸಂಬಳ ತಗೊಂಡೋಗಿ ನಾನು ಅಪ್ಪ ಹಾಕಿದ ಶರ್ಟ್ ಇವತ್ತಿಗೂ ನನ್ನ ಕಬಟಲ್ಲಿಟ್ಟು ಅವರ ಜೇಬಲ್ಲಿಟ್ಟು ಆದಿತ್ಯ ಅವರ ಹಣ ತೆಗಿತೇನೆ. ಅಪ್ಪ ನನಗೆ ಹಣ ಬೇಕಂತ ಇವತ್ತಿಗೂ ತೆಗಿತೇನೆ. ಯಾಕೆ ಹೇಳಿ? ಅಪ್ಪ ನನ್ನ ಜೊತೆಗಿದ್ದಾರಂತ ಖುಷಿ ನನ್ನ ಹತ್ರ ಇದೆ. ತುಂಬ ಕಷ್ಟಪಟ್ಟು ಸಾಕಿದ್ದಾರೆ. ಆನಂತರ ನಮಗೆ ವಿದ್ಯೆ ಕೊಟ್ಟ ಗುರು, ನಿಜವಾಗ್ಲೂ ಹೇಳ್ತೇನೆ, ಸಂಸ್ಕಾರಗಳನ್ನೆಲ್ಲ ಅಪ್ಪ ಅಮ್ಮ ಕಲಿಸಿದರೆ ವಿದ್ಯೆ ಗುರು ಕಲಿಸಿದ ವಿದ್ಯೆ ನಮಗೆ ಸಾಯೋ ತನಕ ಅನ್ನ ಕೊಡ್ತದೆ. ಅಪ್ಪಮ್ಮನಿಗೆ ಎಷ್ಟು ಗೌರವ ಕೊಡ್ತೀರೋ ಅಷ್ಟೇ ಗುರುಗಳಿಗೆ ಕೊಡಿ. ಯಾಕಂತ ಹೇಳಿದ್ರೆ ನಾನು 9th ಕಲ್ತರೂ ಪರವಾಗಿಲ್ಲ, ನನ್ನ ಕಲಿಸಿದ ಗುರು ಇವಾಗ ನನ್ನನ್ನು ಸರ್ ಹೇಗಿದ್ದೀರಂತ ಕರೆಯುವಾಗ ನಾನು ಹೇಳ್ತೇನೆ, ಸರ್ ನೀವು ನನ್ನ ಗುರು, ನಾನು ನಿಮ್ಮ ಶಿಷ್ಯ ಅಂತೇನೆ. ಆವಾಗ ಅವರು ಹೇಳ್ತಾರೆ, ನೀನು ಗುರುವನ್ನು ಮೀರಿಸಿದ್ದೀರಾ ಅಂತ ಹೇಳ್ತಾರೆ. ಇಷ್ಟು ಸಾಕು ನಮಗೆ. ಯಾಕೆ ಹೇಳಿ, ಎಲ್ರಿಗಿಂತ ಮುಖ್ಯವಾಗಿ ನಾವು ಸಂಪಾದನೆ ಮಾಡಬೇಕಾಗಿರೋದು ಹಣ, ಆಸ್ತಿ, ಅಂತಸ್ತು ಯಾವುದೂ ಅಲ್ಲ, ಜನರ ಪ್ರೀತಿ, ವಿಶ್ವಾಸ, ನಂಬಿಕೆ. ಅದನ್ನು ಸಂಪಾದನೆ ಮಾಡಿ ಮೊದಲು. ಎಷ್ಟೇ ಕಷ್ಟದಲ್ಲಿದ್ದರೂ, ನಿಜವಾಗಲೂ ಎಷ್ಟೇ ನೀವು ಕಷ್ಟದಲ್ಲಿರಿ, ಯಾರಿಲ್ಲದಿದ್ದರೂ ದೇವರು ಖಂಡಿತ ಬಂದೇ ಬರ್ತಾರೆ. ಇವತ್ತಿಗೆ Ravi kattapadi ಅಂತ ನನ್ನ ಹೆಸರು ಮಾತ್ರ ಇದೆ. ನನ್ನ ಜೊತೆ ಕೆಲಸ ಮಾಡಿದವರು 120 ಜನ ಸ್ಟೂಡೆಂಟ್ಗಳಿದ್ದಾರೆ. ನಾನು ಸ್ಟೂಡೆಂಟ್ಗಳನ್ನು ಯಾಕೆ ಕರಿತಾನೆ ಅಂತ ಹೇಳಿದರೆ, ಈ ಟೈಮಲ್ಲಿ ನೀವೆಲ್ಲ ಮೋಜು ಮಸ್ತಿ ಅಂತೇಳಿ ಎಂಜಾಯ್ ಮಾಡುವವರು. ನಿಜವಾಗ್ಲೂ ಈ ಟೈಮಲ್ಲಿ ನೀವು ಕಲಿಬೇಕು. ಕಲ್ತಾನಂದ್ರೆ ಎಲ್ಲ ನಮ್ಮದು ಕಲ್ತಾನಂದರೆ ಕೆಲಸ ಸಿಕ್ಕಿದ ಮೇಲೆ ಸಾಯೋ ತನಕ ನಮ್ಗೆ ದುಡಿಲಿಕ್ಕಿದೆ. ಆವಾಗ ಎಂಜಾಯ್ ಮಾಡಿ. ಈ ಲೈಫ್ ನಮಗೆ ಇನ್ನೊಮ್ಮೆ ಸಿಗಲ್ಲ ಖಂಡಿತ, ಇದು ಒಂದೇ ಸಲ ಸಿಗೋ. ನೆಕ್ಸ್ಟ್ ನನಗೆ ಇಷ್ಟೆಲ್ಲ ಕೋಟಿಗಟ್ಟಲೆ ಆಸ್ತಿ ಇದೆ, ನಾನು ಇನ್ನೊಂದು ಸಲ ಹುಟ್ಟಿ ಬರ್ತೇನೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ಹುಟ್ಟಿ ಬರಲ್ಲ. ಈ ಲೈಫನ್ನು ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಸ್ವಲ್ಪ ಇದ್ರೂ ಪರವಾಗಿಲ್ಲ, ಮತ್ತೊಬ್ಬರಿಗೆ ಹಂಚಿ ತಿನ್ನೋಣ ಅಂತ ಯೋಚನೆ ಮಾಡಿ ಖಂಡಿತ. ಇವಾಗ ನೋಡಿ, ನಾನು ಯಾವತ್ತೂ ಯೋಚನೆ ಮಾಡಿಲ್ಲ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ನಾನು ಬಂದು ನಿಲ್ತೇನೆ ಅಂತ. 9th ಕಲ್ತಿದ್ದೇನೆ, ಆವಾಗಲೇ ಹೇಳಿದ್ದೇನೆ ಏನಾದರೂ ಒಂದು ಸಾಧನೆ ಮಾಡಬೇಕಂತ. ಇವತ್ತಿಗೆ ನಾನು ಸಾಧನೆ ಮಾಡಿಲ್ಲ, ನನ್ನ ಸ್ನೇಹಿತರು ಸಾಧನೆ ಮಾಡಿದರೆ ಅವರಿಂದಾಗಿ ಇವತ್ತಿಗೆ ನನಗೆ ಗೋಲ್ಡನ್ ಲೈಫ್. ಅದೇ ರೀತಿ ನಿಮ್ಮಿಂದ ಒಬ್ಬರ ಹತ್ರ ಆಗದಿದ್ದರೂ ಪರವಾಗಿಲ್ಲ, ಸ್ನೇಹಿತರನ್ನು ಒಟ್ಟುಗೂಡಿಸಿ ಮಾಡಿ ಮತ್ತೊಬ್ಬರಿಗೆ. ಆವಾಗ NSS ಅಂತ ಹೇಳಿದರೆ ನಿಜವಾಗ್ಲೂ ಅದೊಂದು ಸಮಾಜ ಸೇವೆ. ಬಟ್ ನಾನು ಇವತ್ತಿಗೆ ಸಮಾಜ ಸೇವೆ ಮಾಡಿಲ್ಲ. ನಾವು ಮಾಡೋ ಕೆಲಸ ಸಮಾಜ ಸೇವೆ ಅಂತ ಯಾರೂ ತಿಳ್ಕೊಳ್ಬೇಡಿ, ಇದು ನಮ್ಮ ಕರ್ತವ್ಯ ಅಂತ ತಿಳ್ಕೊಳ್ಳಿ. ಖಂಡಿತ ಜೀವನದಲ್ಲಿ ಮೇಲೆ ಬರಲಿಕ್ಕೆ ಸಾಧ್ಯ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಮತ್ತೊಮ್ಮೆ ಚಿರಋಣಿಯಾಗಿರ್ತೇನೆ. ಯಾಕಂತ ಹೇಳಿದರೆ ಇಂಥ ಊರಲ್ಲಿ ಇಷ್ಟು ದೊಡ್ಡ ವೇದಿಕೆಯಲ್ಲಿ ನನಗೊಂದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರ. ನಿಮ್ಮ ಇಡೀ ಇಡೀ ಸಂಸ್ಥೆಗೆ ನಾನು ಮತ್ತೊಮ್ಮೆ ಚಿರಋಣಿಯಾಗಿರ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.
ರಾಷ್ಟ್ರೀಯ ಸೇವಾ ಯೋಜನೆಯ ಈ ಸುವರ್ಣ ಸಮ್ಮೇಳನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.